Hello hi friend, Vani ಚಾನಲ್ಗೆ ಸ್ವಾಗತ. ಇದೇನ್ ಲಾಗಪ್ಪ ಅಂದ್ರೆ ಇದು ವಿಶೇಷವಾದ ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆಲ್ಮೋಸ್ಟ್ ನೀವು ನೋಡಿದೀರಾ ಇಲ್ಲೋ ಅದು ಗೊತ್ತಿಲ್ಲ. ಇದು ಶಿರಸಿ ಹತ್ರ ಸೋಂದಾ ಮಠ ಅಂತ. ನಾವು ಈಗ ಸೋಂದಾಕ್ಕೆ ಹೋಗ್ತಾ ಇದ್ದೀವಿ. ಅದು ಎಷ್ಟು ಚೆನ್ನಾಗಿದೆ ಅಂತಂದ್ರೆ ನೀವು ಅಲ್ಲಿ ಏನು ನಿಮ್ದು ಕಷ್ಟ ಇದ್ರಲ್ಲಿ ಹೋಗಿ ಬಂದ್ರೆ ನಿಮ್ ಪರಿಹಾರ ಆಗೇ ಆಗತ್ತೆ. ತುಂಬಾ ಚೆನ್ನಾಗಿದೆ. ನಾವು ಬೈಕ್ ಮೇಲೆ ಹೋಗ್ತಾ ಇದ್ವಿ. ನಮ್ಮ ಊರಿಂತ್ರ ಅಲ್ಲಿ ಹೋಗ್ಬೇಕಂದ್ರೆ ನಾಲ್ಕು ಅವರ್ ಬೇಕಾಗತ್ತೆ. ನಾವು ಭಾಳ ಸಲ ಆದ್ರೂ ಸ್ವಲ್ಪ ಬೈಕ್ ಮೇಲೆ ಹೋಗಿದ್ದೀವಿ. ನಾನು ನಮ್ಮ ಹಸ್ಬೆಂಡ್ ಬೈಕ್ ಮೇಲೆ ಹೋಗ್ತಾ ಇದ್ವಿ. ಎಲ್ಲಾರು ಸೇರಿ ಹೋಗ್ಬೇಕು ಅಂತ ವಿಚಾರ ಮಾಡಿದ್ರೆ ನನ್ನ ಮಗಂದು ಆನ್ಯುವಲ್ ಎಕ್ಸಾಮ್ ನಡೆದಿತ್ತು. ಅದಕ್ಕೆ ಅವನು ಕರ್ಕೊಂಡು ಹೋಗಕ್ಕಾಗ್ಲಿಲ್ಲ. ಹಿಂಗಾಗಿ ನಮ್ಮ ಅತ್ತೆ ನಾವು ನಮ್ಮ ಮನೆಯಲ್ಲಿ ಬಿಟ್ಟು ನಾನು ಮತ್ತೆ ನಮ್ಮ ನಮ್ಮ ಮನೆಯವರು ಇದು ಹೋಗ್ತಾ ಇದ್ವಿ. ಎಷ್ಟು ಚೆನ್ನಾಗಿದೆಯಪ್ಪ ದೇವಸ್ಥಾನ ಅಂತಂದ್ರೆ ಇದು ಹೋಳಿ ಹುಣ್ಣಿಮೆ ಅಂತ ಇರತ್ತಲ್ಲ, ಹೋಳಿ ಹುಣ್ಣಿಮೆ ಹಿಂದಿನ ದಿವ್ಸ ದ್ವಾದಶಿ ಅಂತ ಆರಾಧನೆ ಶುರು ಆಗತ್ತಿದೆ. ಆರಾಧನೆ ನಾಲ್ಕರಿಂದ ಐದ್ ದಿನ ಆರಾಧನೆ ಇರತ್ತೆ. ಇದರಲ್ಲಿ ಇವತ್ತು ಮಧ್ಯಾರಾಧನೆ ಅಂತಿದೆ. ಅದಕ್ಕೆ ನಾವು ಮಧ್ಯಾರಾಧನೆಗೆ ಮೇನ್ ವಿಶೇಷವಾದ ದಿನ ಇದು. ಅದಕ್ಕೆ ನಾವು ಹೋಗ್ತಾ ಇದ್ವಿ. ಈಗ ನೋಡಿ ರೋಡ್ ಎಲ್ಲ ಎಷ್ಟು ಚ ಪ್ರಶಾಂತವಾಗಿದೆ, ಎಷ್ಟು ಚೆನ್ನಾಗಿದೆ. ಫುಲ್ ಕಾಡಿದು. ಅದು ಇದು ಶಿರಸಿ ಹತ್ರ ಬರುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿದೆ ರೋಡು. ಇವಾಗ ನಾವು ಮಠಕ್ಕೆ ಹೋಗ್ತಾ ಇದೀವಿ. ಸೋಂದಾ ವಾದಿರಾಜ ಸ್ವಾಮಿಗಳ ಮಠ ಅಂತಿದು. ಇಲ್ಲಿ ಭೂತ್ ಬಲಿ ಅಂತಿರತ್ತೆ, ಭೂತರಾಜರ ಸ್ವಾಮಿಗಳ ಮಠ ಇದೆಲ್ಲ ಚೆನ್ನಾಗಿದೆ. ಬನ್ನಿ ತೋರಿಸ್ತೀನಿ ಹೆಂಗಿದೆ ಅಂತ ನೋಡಿ. ನೋಡಿ ಇಲ್ಲೆಲ್ಲ ಕಾಡಿದೆ. ನಾನು ಸ್ವಲ್ಪ ಹಂಗೆ ಅಲ್ಲಿ ಇಳಿದು ಫೋಟೋ ಎಲ್ಲ ತೆಗೆಸ್ಕೊಂಡೆ, ಫೋಟೋ ತಗೊಂಡೆ. ಆಮೇಲೆ ಸ್ವಲ್ಪ ರೀಲ್ಸ್ ಎಲ್ಲ ಮಾಡ್ಕೊಂಡೆ. ಇಲ್ಲಿ ಚೆನ್ನಾಗಿತ್ತು ಪ್ಲೇಸ್ ಅಂತ. ಕಂಟಿನ್ಯೂ ಬೈಕ್ ಹೊಡಿತು ಹೊಡ್ಕೊಂಡ್ ಬಂದಿದ್ವಲ್ಲ ಸ್ವಲ್ಪ, ಹಿಂಗಾಗಿ ಸ್ವಲ್ಪ ಇಳಿದು ರೆಸ್ಟ್ ಆಗತ್ತೆ ಅಂತ ಹೇಳಿ ಇದು ಮಾಡ್ತಾ ಇದ್ವಿ. ಇವಾಗ ನೋಡಿ ಹೋಗ್ತಾ ಇದ್ವಿ. ಸ್ವಲ್ಪ ರೀಲ್ಸ್ ರೀಲ್ಸ್ ಎಲ್ಲ ಮಾಡಿದೆ, ಹಂಗೆ ಫೋಟೋ ಎಲ್ಲ ತಕೊಂಡು ಇವಾಗ ಹೋಗ್ತಾ ಇದೀವಿ ನೋಡಿ. ನಾವು ಮತ್ತೆ ನೋಡಿ ಕಂಟಿನ್ಯೂ ಹೋಗ್ತಾ ಇದ್ವಿ. ಎಷ್ಟು ಚೆನ್ನಾಗಿದೆ ಅಂತ ಬನ್ನಿ ನೀವು ಪೂರ್ತಿ ವಿಡಿಯೋ ನೋಡಿದ್ರೆ ನಿಮ್ಗೆ ಆ ದೇವಸ್ಥಾನ ಎಲ್ಲ ಗೊತ್ತಾಗುತ್ತೆ. ನೀವು ಆ ದೇವಸ್ಥಾನಕ್ಕೆಲ್ಲ ಹೋದ್ರೆ ನೀವೆಲ್ಲ ಅನ್ಕೊಂಡಿದ್ದೆಲ್ಲ ಆಗತ್ತೆ. ಒಳ್ಳೆ ದೇವಸ್ಥಾನ, ಎಷ್ಟು ಚೆನ್ನಾಗಿದೆ. ನಾವು ವರ್ಷ ನಮ್ಮ ನಮ್ಮ ಹಸ್ಬೆಂಡ್ ಹೊಂಟು ಇವಾಗ ಇಪ್ಪತ್ತೆಂಟು ಇಪ್ಪತ್ತೈದು ವರ್ಷ ಆಯ್ತು. ಎಷ್ಟು ಚೆನ್ನಾಗಿದೆ. ನಾವು ಇವಾಗ ನಾವು ವರ್ಷ ಹೋಗ್ತಿದ್ವಿ. ಮಕ್ಕಳೆಲ್ಲ ಆದ್ಮೇಲೆ ಅವ್ರ ಎಕ್ಸಾಮ್ ಅದು, ಯಾಕಂದ್ರೆ ಎಕ್ಸಾಮ್ ಟೈಮಲ್ಲೇ ಇರುತ್ತೆ ಇದು ಆರಾಧನೆ. ಹಿಂಗಾಗಿ ಎಕ್ಸಾಮ್ ಅದೆಲ್ಲ ಇರೋದಕ್ಕೆ ನಾವು ಹೋಗ್ಲಿಕ್ಕೆ ಆಗ್ಲಿಲ್ಲ. ನಮ್ಮ ಹಸ್ಬೆಂಡ್ ಹತ್ರ ವರ್ಷ ವರ್ಷ ಹೋಗಿ ಹೋಗ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ರೋಡೆಲ್ಲ. ಅದಕ್ಕೆ ವಿಡಿಯೋ ಮಾಡ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಈಗ ದೇವಸ್ಥಾನಕ್ಕೆ ಹೋಗೋದನ್ನ ನೋಡೋದ್ರಿ. ನೋಡಿ ಫ್ರೆಂಡ್, ಇವಾಗ ಸ್ವಲ್ಪ ಊರ್ ಹತ್ತತ್ರ ಬಂತು. ಅದರಲ್ಲೂ ಈ ಬೈಕಲ್ಲಿ ಹೋಗೋದು ಒಂಥರ ಮಜಾನೇ ಬೇರೆ. ಬಟ್ ಪೇಷನ್ಸ್ ಇರಬೇಕು ಸ್ವಲ್ಪ. ನಾವು ಭಾಳ ವರ್ಷ ನಾವು ಬೈಕಲ್ಲೇ ಜಾಸ್ತಿ ಅಡ್ಡಾಡತ್ತೀವಿ. ಎಲ್ಲರೂ ಇಬ್ಬರೇ ಹೋಗೋದಿದ್ರೆ ಬೈಕಲ್ಲೇ ನಾವು ಜಾಸ್ತಿ ಹೋಗೋದು. ಎಲ್ಲರೂ ಹೋಗೋದಾದ್ರಷ್ಟೇ ಗಾಡಿ ಅದು ತೊಗೊಂಡು ಹೋಗ್ತೀವಿ. ನೋಡಿ ಇವಾಗ ಹಂಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಎಲ್ಲ ಫೋಟೋ ತಗೊಂಡೆ. ಏನೋ ಒಂಥರ ಖುಷಿ ಹಂಗೆ ಎಲ್ಲ ದೂರ ಲಾಂಗ್ ಡ್ರೈವ್ ಬೈಕಲ್ಲಿ ಹೋಗೋದಂದ್ರೆ ಏನೋ ಒಂಥರ ಖುಷಿ ನನಗಂತೂ. ಅದಕ್ಕೆ ಇವಾಗ ಹೋಗ್ತಾ ಇದ್ದೀವಿ ನೋಡಿ. ಇನ್ನೇನು ಊರ ಹತ್ತತ್ರ ಬರ್ತಾ ಇದೆ. ಚೆನ್ನಾಗಿದೆ ಪ್ಲೇಸ್ ಎಲ್ಲ ನೋಡಿ, ಪೂರ್ತಿ ವಿಡಿಯೋ ನೋಡಿ.
ಈ ಸೈಡ್ ಎಲ್ಲ ರೋಡ್ ಎಷ್ಟು ಚೆನ್ನಾಗಿದೆ ಅಂತಂದ್ರೆ ಎಷ್ಟು ಪ್ರಶಾಂತವಾಗಿರುತ್ತೆ ರೋಡ್ ಇದು. ಜಾಸ್ತಿ ಗದ್ದಲ ಇರಲ್ಲ, ಸುತ್ತಮುತ್ತಲೆಲ್ಲ ಕಾಡಿರತ್ತೆ, ಫುಲ್ ಪ್ರಶಾಂತವಾದ ಪ್ಲೇಸ್ ಇದು. ಬಹಳ ಇಷ್ಟ ನಂಗೆ ಈ ಪ್ಲೇಸಿಗೆ ಹೋಗೋದಂದ್ರೆ ಬಹಳ ಇಷ್ಟ. ಎಷ್ಟು ಶಾಂತಿ ಇರತ್ತೆ ಅಂದ್ರೆ ಯಾವ್ದು ಗದ್ದಲ ಇರಲ್ಲ. ಆಮೇಲೆ ಸಿಗ್ನಲ್ ಕಡಿಮೆ ಇಲ್ಲಿ, ಫೋನ್ ಸಿಗ್ನಲ್ ಸುತ್ತ ಬರಲ್ಲ ಇಲ್ಲಿ. ಚೆನ್ನಾಗಿದೆ ನೋಡಿ ಪ್ಲೇಸ್ ಎಲ್ಲ. ನೀವೆಲ್ಲ ಹೋಗಿದ್ದೀರಿ? ಯಾರ್ಯಾರು ಸೋಂದಾ ಮಠಕ್ಕೆ ಹೋಗಿದ್ದೀನಿ ಅಂದ್ರೆ ನಂಗೆ ಕಮೆಂಟ್ ಮಾಡಿ ತಿಳಿಸಿ ಯಾರ್ಯಾರು ಹೋಗಿದ್ದೀರಾ ಅಂತ. ನೋಡಿ ಫ್ರೆಂಡ್, ಮಠ ಬಂತು ಈಗ. ಎಂಟ್ರೆನ್ಸ್ ಅಂದ್ರೆ ಬೈಕ್ ಇಲ್ಲಿ ಹಿಂದ್ಗಡೆ ಎಲ್ಲ ಹಚ್ಚೋದಿರತ್ತೆ, ಅದಕ್ಕೆ ಹಿಂದ್ಗಡೆ ಬೈಕ್ ಎಲ್ಲ ಹಚ್ಚಿ ನಾವೀಗ ಒಳಗಡೆ ಹೋಗ್ತಾ ಇದೀವಿ ನೋಡಿ. ಎಷ್ಟು ಜನ ಬಂದಿರ್ತಾರೆ ಅಂದ್ರೆ ಯಾವ್ದಾವ್ದು ಊರಿಂತ್ರ ಎಲ್ಲಾ ಊರಿಂತ್ರ ಜನ ಬಂದಿರ್ತಾರೆ. ಇದು ಉತ್ಸವಕ್ಕೆ ಆರಾಧನೆ ಅಂತ ಮಾಡ್ತಾರೆ ಇದನ್ನ. ಐದರಿಂದ ಆರು ದಿನ ಇರತ್ತೆ ಇದು ಆರಾಧನೆ. ಎಷ್ಟು ಜನ ಬಂದಿರ್ತಾರೆ ಗೊತ್ತಾ ಫ್ರೆಂಡ್ಸ್? ಇದು ಎಲ್ಲಾರು ಬೆಂಗಳೂರು, ಮೈಸೂರು ಆ ಕಡೆ ಎಲ್ಲ ಎಲ್ಲಾ ಊರಿಂತ್ರನು ಬಂದಿರ್ತಾರೆ ಜನ ಇಲ್ಲಿ. ಫಸ್ಟಿಗೆ ಬಂದು ಏಕಾದಶಿ ದ್ವಾದಶಿ ದಿನಾನೇ ಬಂದ್ಬಿಡ್ತಾರೆ. ಇದು ಇಲ್ಲಿ ಹೆಂಗೆಪ್ಪ ಅಂದ್ರೆ ರೂಮ್ ಅಂತ ರೂಮ್ಸ್ ಇರ್ತವೆ, ಬಹಳ ರೂಮ್ ಇದಾವೆ. ಬಟ್ ರೂಮ್ ಅನ್ನೋಕ್ಕಿಂತ ಎಲ್ಲಿ ಸಿಗತ್ತಲ್ಲ ಅಲ್ಲೆಲ್ಲಾರು ಇರ್ತಾರೆ ಜನ. ಗುಡಿ ಸುತ್ತಮುತ್ತಲೆಲ್ಲ ಇಲ್ಲಿ ಏನು ಹಿಂಗೆ ಇದು ಕಳ ಕಳ್ತನ ಆಗ್ತದ ಅನ್ನೋದಿರಲ್ಲ, ಏನಿರಲ್ಲ. ನೋಡಿ ಇವೆಲ್ಲ ರೂಮ್ಸ್ ಇವು. ಇಲ್ಲಿ ಏನಿದಾವೆಲ್ಲ ನಾವು ಫೋಟೋ ವಿಡಿಯೋ ಮಾಡಿದ್ದೀನಲ್ಲ ಅದೆಲ್ಲ ರೂಮ್ಸ್ ಅವು. ಇದು ನೋಡಿ ರಮಾತಿ ವಿಕ್ರಮ ದೇವಸ್ಥಾನ. ಫಸ್ಟಿಗೆ ನಮ್ಗೆ ಸಿಗೋದೇ ರಮಾತಿ ವಿಕ್ರಮ ದೇವಸ್ಥಾನ ಅಂತ. ಇವಾಗ ನಾವು ಇಲ್ಲಿ ಒಳಗಡೆ ಹೋಗ್ತಾ ಇದೀವಿ.
ಇದು ನೋಡಿ ಫ್ರೆಂಡ್ ದೇವಸ್ಥಾನ, ಇದು ರಥದ ಆಕಾರದ ದೇವಸ್ಥಾನ, ಅದೇ ವಿಶೇಷತೆ ಇದು. ಇದರಲ್ಲಿ ಏನಪ್ಪ ಅಂತಂದರೆ ಎಲ್ಲ ರಥಕ್ಕೆ ನಾಲ್ಕು ಚಕ್ರ ಇರುತ್ತೆ. ಇಲ್ಲಿ ನೋಡಿ ನಾನು ನಿಮ್ಗೆ ತೋರಿಸ್ತೀನಿ, ಇಲ್ಲಿ ಎರಡು ಚಕ್ರ ಇದೆ, ಆಮೇಲೆ ಆ ಕಡೆ ಒಂದಿದೆ. ಮೂರು ಚಕ್ರದ ರಥ ಇದು. ಯಾಕಪ್ಪ ಇದು ಮೂರು ಚಕ್ರ ಅಂತಂದರೆ ಅದಕ್ಕೆ ಒಂದು ಹಿನ್ನೆಲೆ ಒಂದು ಕಥೆ ಇದೆ, ತುಂಬ ದೊಡ್ಡ ಕಥೆ ಇದೆ. ನಾನು ಶಾರ್ಟಾಗಿ ಹೇಳ್ತೀನಿ ನಿಮಗೆ. ಏನಪ್ಪ ಅಂದರೆ ಬದ್ರಿಯಲ್ಲಿ ಇರೋದಿದು ದೇವಸ್ಥಾನ. ಇದನ್ನು ಬದ್ರಿಯಲ್ಲಿ ಇದ್ದಾಗ ಇದನ್ನು ವಾದಿರಾಜ ಸ್ವಾಮಿಗಳು ಏನು ಮಾಡ್ತಾರೆ, ಭೂತರಾಜರಿಗೆ ಇದನ್ನು ತೊಗೊಂಡು ಬನ್ನಿ, ನಮ್ಮ ಸೌಂದದಲ್ಲಿ ಇಟ್ಟು ಸ್ಥಾಪನೆ ಮಾಡೋಣ ಅಂತ ಹೇಳ್ತಾರೆ ಅವ್ರಿಗೆ. ಆವಾಗ ಅವ್ರು ಏನು ಮಾಡ್ತಾರೆ, ಭೂತರಾಜರ ಸ್ವಾಮಿಗಳು ಭೂತರಾಜರು ಆಯಿತು ಅಂತ ವಾದಿರಾಜ ಸ್ವಾಮಿಗಳ ಮಾತಿಗೆ ಬೆಲೆ ಕೊಟ್ಟು ಹೋಗಿ ತರಕ್ಕೆ ಹೋಗ್ತಾರೆ. ತರಕ್ಕೆ ಹೋದಾಗ ಅಲ್ಲಿ ಏನು ಮಾಡ್ತಾರೆ, ಒಂದು ರಾಕ್ಷಸ ಗಣಗಳೆಲ್ಲ ಬಂದು ಇವ್ರ ಮೇಲೆ ದಾಳಿ ಮಾಡೋಕ್ಕೆ ಹೋಗಿ ಹೋಗುತ್ತೆ ಭೂತರಾಜರ ಮೇಲೆ. ನೋಡಿ ಆ ಟೈಮ್ಗೆ ದೇವರಿಗೆ ಬಿಟ್ಟಿಲ್ಲ, ಇನ್ನು ನಮ್ಮಂಥ ಮನುಷ್ಯರ ವ್ಯಾಪಾರ ಹೇಳಿ ಒಟ್ಟು ದೇವ್ರ ಸುತ್ತ ಒಟ್ಟು ಯಾವುದೇ ರೀತಿಯಿಂದ ಕಾಟ ಅನ್ನೋದು ತಪ್ಪೇ ಇಲ್ಲ ದೇವ್ರಿಗಂತೂ. ಅದರೊಳಗೂ ಭೂತರಾಜರು ಅಂದರೆ ಎಂತೆಂಥ ಭೂತ ಪಿಶಾಚಿಗಳನ್ನು ನಿವಾರಣೆ ಮಾಡುವಂಥ ದೊಡ್ಡ ವ್ಯಕ್ತಿಯವರು. ನೋಡಿ ಇಲ್ಲಿ ಒಂದೇ ಒಂದು ಚಕ್ರ ಇದೆ, ಇನ್ನೊಂದಿಲ್ಲ. ಅವಾಗ ಏನು ಮಾಡ್ತಾರೆ, ರಾಕ್ಷಸ ಗಣಗಳೆಲ್ಲ ಬಂದಾಗ ಅವರು ಒಂದು ಅದನ್ನು ಚಕ್ರ ಏನಿರುತ್ತಲ್ಲ ಕಲ್ಲಿನ ರಥದ್ದು ಚಕ್ರ ತೆಗೆದು ಅವ್ರ ಮೇಲೆ ದಾಳಿ ಮಾಡ್ತಾರೆ, ಅದನ್ನು ಅವ್ರ ಮೇಲೆ ಹಾಕ್ತಾರೆ. ಅವಾಗ ಅದಕ್ಕೆ ಅದು ಮೂರು ಚಕ್ರದ್ದು ಇದು ರಮಾತಿ ವಿಕ್ರಮ ದೇವಸ್ಥಾನ ಅಂತ ವಿಶೇಷತೆ. ನೋಡಿ ಇಲ್ಲಿ ದೇವಸ್ಥಾನ ಇದೆ, ಇಲ್ಲಿ ಲಕ್ಷ್ಮೀ ದೇವಸ್ಥಾನ ಇದೆ. ಇಲ್ಲಿ ದಿನ ಕುಂಕುಮಾರ್ಚನೆ ನಡೆಯುತ್ತೆ. ಇದು ದೇವಸ್ಥಾನದ ಇನ್ನೊಂದೇನಪ್ಪ ಅಂದರೆ ಈ ವಾ ಸೋಂದಾ ಮಠದಲ್ಲಿ ಹನ್ನೆರಡು ತಿಂಗಳು ಪ್ರಸಾದ ಇರುತ್ತೆ. ಪ್ರಸಾದ ಊಟ ಅಂದರೆ ಇರುತ್ತೆ. ಬೆಳಗ್ಗೆ ಮತ್ತು ಮತ್ತು ರಾತ್ರಿ ಎಂಟು ಗಂಟೆಗೆ, ಬೆಳಗ್ಗೆ ಹನ್ನೆರಡು ಗಂಟೆಗೆ ಊಟ ಇರುತ್ತೆ. ನೀವು ಬ ಹನ್ನೆರಡು ತಿಂಗಳೂ ಬಂದು ನೀವು ಇದು ತೊಗೋಬೋದು. ಇವಾಗ ಅಂದರೆ ವಿಶೇಷತೆ ಇರೋದಂದರೆ ಇದು ಆರಾಧನೆ. ಇದು ಹೋಳಿ ಹುಣ್ಣಿಮೆಯ ದ್ವಾದಶಿಯಿಂದ ಐದರಿಂದ ಆರು ದಿನ ಆರಾಧನೆ ಇರುತ್ತೆ. ಇದು ಆರಾಧನೆ, ಅದಕ್ಕೆ ನಾವು ಮಧ್ಯಾರಾಧನೆ ಹೋದರೆ ಇದೆ ನೋಡಿ ಭೂತರ ಭೂತರಾಜರದು ಅಂತ. ಈ ಭೂತರಾಜರದು ಹೆಂಗೆಪ್ಪ ಅಂದರೆ ನಾವು ಫಸ್ಟ್ ಬಂದ ತಕ್ಷಣ ಧೂಳು ಕಾಲಿಂದ ಕಾಯಿ ತೊಗೊಂಡು ಬಂದು ಉಳಿಸ್ಬೇಕು. ನೀವು ಎಷ್ಟು ಜನ ಬಂದಿರ್ತೀರ ಅಷ್ಟು ಕಾಯಿ ತೊಗೋಬೇಕು. ಕಾಯಿ ತೊಗೊಂಡು ಭೂತರಾಜರಿಗೆ ಉಳಿಸಿ ಬಂದು ಆಮೇಲೆ ಇದು ನೋಡಿ, ಇದು ನೋಡಿ ಧವಳಗಂಗಾ ಅಂತ. ಧವಳಗಂಗಾ ಅಲ್ಲಿ ಸ್ನಾನ ಮಾಡಿ ಸೇವೆ ಮಾಡೋದಿದ್ದರೆ ಸೇವೆ ಮಾಡ್ಬೋದು. ಆಲ್ಮೋಸ್ಟ್ ಇಲ್ಲಿ ಬಂದವರೆಲ್ಲರೂ ಧವಳಗಂಗಾದಲ್ಲಿ ಸ್ನಾನ ಮಾಡೇ ಮಾಡ್ತಾರೆ. ನಾವೆಲ್ಲ ಮುಗಿಸ್ಕೊಂಡು ದೇವ್ರದ್ದೆಲ್ಲ ಇವಾಗೆಲ್ಲ ನೋಡಿ ಇದೇನಿದೆ ಅಂದರೆ ಇಲ್ಲೇ ಒಂದು ಐದರಿಂದ ಆರು ದೇವಸ್ಥಾನ ಇದೆ. ಇಷ್ಟು ಪ್ರದಕ್ಷಿಣೆ ಹಾಕ್ತಾ ಸೇವೆ ಮಾಡೋದು. ಒಬ್ಬೊಬ್ಬರು ಕಾಯಿ ಕಟ್ಟು ಸೇವೆ ಅಂತ ಬೇಡ್ಕೊಂಡಿರ್ತಾರೆ. ಒಬ್ಬೊಬ್ಬರು ನಾವು ಎಷ್ಟಾಗತ್ತೆ ಏಳು ಮೂರು ಐದು ಎಷ್ಟಾಗತ್ತೆ ಅಷ್ಟು ಪ್ರದಕ್ಷಿಣೆಯನ್ನು ಹಾಕ್ಬೋದು. ಯಥಾಶಕ್ತಿ ನಮ್ಮ ಕೈಲಿಂದ ಎಷ್ಟಾಗುತ್ತೆ ಅಷ್ಟು ನಾವು ಪ್ರದಕ್ಷಿಣೆ ಹಾಕ್ಬೋದು. ಯಾಕಂದರೆ ಇದು ದೊಡ್ಡ ದೇವಸ್ಥಾನ ಇದೆ. ಇದು ಕಂಪಲ್ಸರಿ ಫುಲ್ ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಹಾಕಲೇಬೇಕಿದು. ಅಷ್ಟೇ ಹೋಗಿ ಮಾಡಿ ಹೋಗ್ತೀವಿ ಅಂತ ಅಷ್ಟೇ ಪ್ರದಕ್ಷಿಣೆ ಹಾಕ್ತೀವಿ ಅಂತಂದರೆ ನಡೆಯಲ್ಲ. ಇದು ನೋಡಿ, ಇದು ನಾಗರಕಟ್ಟೆ ಅಂತ, ನಾಗರಕಲ್ಲು. ಇಲ್ಲಿ ಇಲ್ಲೇ ಫುಲ್ಲು ನಾಗದೇವತೆಗಳಿದ್ದಾರೆ, ನಾಗರ ಕಲ್ಲುಗಳಿದೆ ನೋಡಿ. ಇದು ಇದು ಅರಳಿ ಗಿಡ. ಇಲ್ಲೊಂದು ಬನ್ನಿ ಗಿಡನೂ ಇತ್ತು ಲಾಸ್ಟ್ ಟೈಮ್ ಬಂದಾಗ, ಈಗ ಎಲ್ಲಿದೆ ಗೊತ್ತಿಲ್ಲ. ಇದು ನೋಡಿ ಹೀಗೆ ಪ್ರದಕ್ಷಿಣೆ ಆಗ್ತಾ ಇಲ್ಲೂ ಬೃಂದಾವನ ಎಲ್ಲ ಇದ್ದಾವೆ ನೋಡಿ. ಎಲ್ಲ ಸ್ವಾಮಿಗಳದ್ದು ಬೃಂದಾವನ ಎಲ್ಲ ಮಾಡಿರ್ತಾರೆ. ಈ ಥರ ಬೃಂದಾವನ ಇದೆ ಅವ್ರದ್ದು ನೋಡಿ. ಈ ಥರ ಎಲ್ಲ ಫುಲ್ಲು ರೌಂಡೆಲ್ಲ ಪ್ರದಕ್ಷಿಣೆ ಹಾಕಬೇಕು. ಅದಕ್ಕೆ ನಾವು ಫಸ್ಟಿಗೆ ಬೇಡ್ಕೋಬೇಕು, ಎಷ್ಟಾಗತ್ತೆ ಮೂರು ಐದು ಏಳು ನಮ್ಗೆ ಎಷ್ಟಾಗತ್ತೆ ಯಥಾಶಕ್ತಿ ಅಷ್ಟು ಬೇಡ್ಕೊಂಡು ನಾವು ಪ್ರದಕ್ಷಿಣೆ ಹಾಕಬೇಕು. ಇದು ಹಾಕಿದರೆ ಪೂರ್ತಿಯೇ ದೇವಸ್ಥಾನ ಪೂರ್ತಿ ಹಾಕಲೇಬೇಕು ಇದನ್ನು. ಇಲ್ಲಿ ನೋಡಿ ಮತ್ತೊಂದು ನಾಗರ ಕಲ್ಲು ಬರುತ್ತೆ ಇಲ್ಲಿ ದೇವಸ್ಥಾನ ನೋಡಿ. ಇದೊಂದು ನಾಗರಕಟ್ಟೆ ದೇವಸ್ಥಾನ ಇದು. ನಾವು ಹೀಗೆ ಪ್ರದಕ್ಷಿಣೆ ಹಾಕ್ತಾ ಹೋಗ್ತಾ ಇದ್ದೀನಿ ನಾನು. ನೋಡಿ ಫ್ರೆಂಡ್, ಹಿಂಗೆ ನಾವು ನಾನಂತೂ ದರ ಸಲ ಏಳು ಪ್ರದಕ್ಷಿಣೆ ಹಾಕಿರ್ತೀನಿ. ಹಾಗೆ ಪ್ರದಕ್ಷಿಣೆ ಹಾಕ್ತಾ ಹೋಗ್ಬೇಕು. ಇಲ್ಲಿ ಒಂದು ಸಣ್ಣದೊಂದು ಹೊಂಡ ಬರುತ್ತೆ ನೋಡಿ, ಅದಕ್ಕೆ ಪಾಪ ವಿಮೋಚನೆ ಹೊಂಡ ಅಂತಾರೆ. ಇದು ತೀರ್ಥ. ಇದು ಇಲ್ಲಿ ಯಾರನ್ನೂ ಅಲಾವ್ ಕೊಡಲ್ಲ, ಇಲ್ಲಿ ಅಲಾವ್ ಯಾರನ್ನೂ ಬಿಡಲ್ಲ. ಇದು ಒಂದು ಹಿಂಗೆ ನೋಡಲಿ ಅಂತ ನಾವು ವಿಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ. ನೋಡಿ ಇದು ಮೇನು ವಾದಿರಾಜ ಸ್ವಾಮಿಗಳ ಬೃಂದಾವನ. ಇದು ಏನಪ್ಪ ಅಂದರೆ ಇವಾಗ ಜೀರ್ಣೋದ್ಧಾರ ನಡೆದಿದೆ. ಅದಕ್ಕೆ ಇದು ಓಡ್ ಹಾಗೆ ಒಂದು ಫೋಟೋ ಇದ್ವು, ನಾವು ಫೋಟೋ ಅಷ್ಟೇ ಹಾಕಿದ್ದೀನಿ ನಾನು ಇದನ್ನು. ಇವಾಗ ನೋಡಿ ಈ ಥರ ನಡೆದಿದೆ ಈಗ. ಇದು ಜೀರ್ಣೋದ್ಧಾರ ಮಾಡಿದ್ದಾರೆ, ಅದಕ್ಕೆ ಅದನ್ನೆಲ್ಲ ಗುಡಿಯೆಲ್ಲ ಈಗ ತೆಗೆದಿದ್ದಾರೆ. ಅದಕ್ಕೆ ಮೇನ್ ಬೃಂದಾವನ ಅಷ್ಟೇ ಇಟ್ಟಿದ್ದಾರೆ. ಅದನ್ನು ನಾನು ನಿಮ್ಗೆ ತೋರಿಸ್ತೀನಿ ನೋಡಿ ಮುಂದಿನ ವಿಡಿಯೋದಲ್ಲಿ ನೋಡ್ತಾ ಹೋಗಿ. ಅಲ್ಲಿದೆ ನೋಡಿ, ಹೀಗೆ ಒಳಗಡೆ ಬಂದು ಪ್ರದಕ್ಷಿಣೆ ಹಾಕ್ಬೋದು. ಮೊದಲೇ ಆದರೂ ದೇವಸ್ಥಾನ ಒಳಗಡೆ ಹೋಗಿ ಹೀಗೆ ಪ್ರದಕ್ಷಿಣೆ ಹಾಕ್ತಾಯಿದ್ವಿ ನಾವು. ಇವಾಗ ಅದು ಸ್ವಲ್ಪ ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ.
ಅದಕ್ಕೆ ಅದು ದೇವಸ್ಥಾನ ಎಲ್ಲ ಇಲ್ಲ ಈಗ. ಈಗ ಈ ಥರ ಎಲ್ಲ ಮಾಡಿದ್ದಾರೆ ನೋಡಿ, ಕಟ್ತಾ ಇದ್ದಾರೆ ಸ್ವಲ್ಪ. ಇವಾಗೆಲ್ಲ ಆರಾಧನೆ ಶುರು ಆಗಿದೆಯಲ್ಲ ನೋಡಿ. ಈಗ ಬೃಂದಾವನ ತೋರಿಸ್ತೀನಿ ಬನ್ನಿ. ಈಗ ಎಷ್ಟು ಚೆನ್ನಾಗಿ ದೇವಸ್ಥಾನ ಕಟ್ತಾ ಇದ್ದಾರೆ. ಈಗ ಆರಾಧನೆ ಇರೋಗೋಸ್ಕರ ಈಗ ನಿಲ್ಲಿಸಿದ್ದಾರೆ ಕೆಲಸ ಎಲ್ಲ. ಮತ್ತು ಆರಾಧನೆ ಎಲ್ಲ ಮುಗಿದ ತಕ್ಷಣ ಮತ್ತೆ ಶುರು ಮಾಡ್ತಾರೆ ನೋಡಿ. ಇದೇ ಬೃಂದಾವನ ಮೇನ್ ಬೃಂದಾವನ, ವಾದಿರಾಜ ಸ್ವಾಮಿಗಳ ಬೃಂದಾವನ ಅಂದರೆ ಇದೇ ಮೇನು. ಇಲ್ಲೇ ಪೂಜೆ ಮಾಡ್ತಾರೆ ನೋಡಿ. ಇದು ಅವರ ಪ ಪಕ್ಕದಲ್ಲಿರೋದು ಅವರ ಶಿಷ್ಯೇಂದ್ರ ಬೃಂದಾವನ ಇದು ನೋಡಿ. ಇವಾಗ ಹಿಂಗಿದೆ ಅದು. ನಿಮ್ಗೆ ಆವಾಗ ಫೋಟೋ ತೋರಿಸಿದ್ನಲ್ಲ, ಓಲ್ಡ್ ಫೋಟೋಸ್ ಅದು, ಆ ಥರ ದೇವಸ್ಥಾನ ಇತ್ತಂತ. ಇದು ನೋಡಿ ಬೃಂದಾವನ. ಇನ್ನೂ ಇದನ್ನು ಕಟ್ತಾ ಇದ್ದಾರೆ ಗುಡಿಯೆಲ್ಲ ನೋಡಿ. ಇಲ್ಲೆಲ್ಲ ತೀರ್ಥ ಕೊಡ್ತಾ ಇದ್ದಾರೆ. ತೀರ್ಥ ತೊಗೊಂಡು ಹೀಗೆ ಹೋಗೋದು. ನಾನು ಇಲ್ಲೇ ಸ್ವಲ್ಪ ಕೂತು ಎಲ್ಲ ದೇವ್ರ ಶ್ಲೋಕ ಗೀಕ ಎಲ್ಲ ಅಂದು, ಮತ್ತು ಅಲ್ಲಿ ಹನ್ನೆರಡು ಗಂಟೆ ಆದರೆ ಕರೆಕ್ಟ್ ಹನ್ನೆರಡು ಗಂಟೆಗೆ ಎಲೆ ಊಟ ಹಾಕಿಬಿಡ್ತಾರೆ ಅಲ್ಲಿ. ಹನ್ನೆರಡು ಗಂಟೆಗೆ ಡೈಲಿ ಹೋದರೂ ಹಾಗೆ ಇರುತ್ತೆ, ಆರಾಧನೆ ದಿವಸನೂ ಹಾಗೆ ಇರುತ್ತೆ. ಇವತ್ತು ಆರಾಧನೆಯಪ್ಪ ಅಂತ ಏನು ಲೇಟ್ ಮಾಡೋಲ್ಲ, ಕರೆಕ್ಟ್ ಹನ್ನೆರಡು ಗಂಟೆ ಅಂದರೆ ಊಟಕ್ಕೆ ಹಾಕಿಬಿಡ್ತಾರೆ. ಡೈಲಿ ಆದರೂ ಅಷ್ಟೇ ಹನ್ನೆರಡು ಗಂಟೆ, ಬೆಳಗ್ಗೆ ಹನ್ನೆರಡು ಗಂಟೆ, ರಾತ್ರಿ ಎಂಟು ಗಂಟೆಗೆ ಹಾಕಿರ್ತಾರೆ. ಇವಾಗ ಆರಾಧನೆ ಟೈಮ್ ಆದರೂ ಹಾಗೆ ಇರುತ್ತೆ. ಆದರೆ ಇನ್ನೇನು ಆರಾಧನೆ ಟೈಮಲ್ಲಿ ನಡುವೆ ನಡುವೆ ಟಿಫನ್ನಿದ್ದು ವ್ಯವಸ್ಥೆ ಭಾಳ ಇರುತ್ತೆ, ಜ್ಯೂಸ್ ಅಂತ ಏನಾದರೂ ಇದ್ದೇ ಇರುತ್ತೆ, ಚೆನ್ನಾಗಿರುತ್ತೆ. ಒಂದು ಸಲ ಹೋಗಿ ಬನ್ನಿ ಎಲ್ಲರೂ, ಆರಾಧನೆಗಾದರೂ ಹೋಗಿ, ಇಲ್ಲಾಂದರೆ ನಡುವಿನ ಟೈಮಿಗಾದರೂ ಹೋಗಿ ಬನ್ನಿ. ಭಾಳ ಚೆನ್ನಾಗಿರುತ್ತೆ ದೇವಸ್ಥಾನ ಇದು, ಭಾಳ ಸಮಾಧಾನ ಇದೆ. ಅಲ್ಲಿ ಹೋಗಿ ಬಂದರೆ ನಾವು ಏನು ಅಂದ್ಕೊಂಡಿರ್ತೀವಿ ಇಷ್ಟಾರ್ಥಗಳೆಲ್ಲ ಈಡೇರ್ತದೆ ಈ ದೇವಸ್ಥಾನದಲ್ಲಿ ನೋಡಿ. ಎರಡು ಬೃಂದಾವನನ ನಾನು ನಿಮಗೆ ಮತ್ತೆ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ ಇಲ್ಲೇ ಕಟ್ತಾ ಇದ್ದಾರೆ. ಇವೆಲ್ಲ ರೂಮ್ಸ್ ಇವು, ಇಲ್ಲೇನಿದಾವೆಲ್ಲ ರೂಮ್ಸ್ ಅಂದರೆ ಇದು ಒಂದು ಹಾಲ್ ಥರ. ಹಾಲಲ್ಲೇ ನಾವು ಬಂದು ಯಾರೇ ಈಗ ಆರಾಧನೆ ಟೈಮಿಗೆ ಭಾಳ ಜನ ಇರ್ತಾರಲ್ಲ, ಅಲ್ಲೆಲ್ಲ ಹೋಗಿ ವಸ್ತಿ ಉಳಿದು ಅಲ್ಲಿ ಮಲ್ಕೊತಾರೆ ನೋಡಿ. ನಿಮಗೆಲ್ಲ ಫುಲ್ ಒಂದು ಸಲ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಇದು ನೋಡಿ ಭೂತರಾಜರು ಕಟ್ಟಿ ಅಂತಾರೆ ಇದಕ್ಕೆ, ಭೂತರಾಜರ ಕಟ್ಟಿ ಅಂತ. ಅದು ಅಲ್ಲಿ ಯಾರೂ ಹೋಗಲ್ಲ. ಇದೊಂದು ದೇವಸ್ಥಾನ, ಈಶ್ವರನ ದೇವಸ್ಥಾನ ಇದು. ಇದು ನೋಡಿ ಈಶ್ವರ ಬಸವಣ್ಣನ ಈ ದೇವಸ್ಥಾನ. ಹೀಗೆ ಹೋದರೆ ಇಲ್ಲೇನಿದೆಯಲ್ಲ ವಾದಿರಾಜ ಸ್ವಾಮಿಗಳು ಈ ಕಟ್ಟಿ ಹತ್ರ ಯಾವಾಗಿದ್ರು ತಪಸ್ಸಿಗೆ ಕೂಡ್ತಾಯಿದ್ರು ಅಂತ ಹೇಳ್ತಾ ಇದ್ದಾರೆ. ನನಗೆ ಅಷ್ಟು ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಅದಕ್ಕೆ ಹಾಗೆ ಒಬ್ಬ ಬಾಯಿಂತ್ರ ಕೇಳಿದ್ದು, ಒಬ್ಬರು ಬಾಯಿಂತ್ರ ಕೇಳಿದ್ದು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇದೊಂದು ಆಂಜನೇಯನ ದೇವಸ್ಥಾನ ಇದೆ ನೋಡಿ ಇಲ್ಲಿ. ಇಲ್ಲಿ ಕೂಡ್ತಾಯಿದ್ರು ಈ ಕಟ್ಟೆ ಕೆಳಗೆ, ಈ ಕಲ್ಲು ಕೆಳಗೆ, ಬಂಡೆ ಕೆಳಗೆ ಅಂತ ಕೇಳಿದ್ದೀನಿ. ಇದೊಂದು ಬಂಡೆ ಇದು, ವಾದಿರಾಜ ಸ್ವಾಮಿಗಳಲ್ಲಿ ಕೂತು ತಪಸ್ಸು ಮಾಡ್ತಾಯಿದ್ರು ಅಂತ ನೋಡಿ. ಇಲ್ಲಿ ಕೂತ್ಕೊಂಡು ತಪಸ್ಸು ಮಾಡ್ತಾಯಿದ್ರು ಅವರು. ನೋಡಿ ಎಷ್ಟು ಚೆನ್ನಾಗಿದೆ ದೇವಸ್ಥಾನ. ಎಷ್ಟು ಜನ ಬಂದಿದ್ದಾರೆ ಅಂದರೆ ಅಷ್ಟು ಜನ ಬಂದಿದ್ದಾರೆ ಫ್ರೆಂಡ್ಸ್ ಇಲ್ಲೆಲ್ಲ. ನೋಡಿ ಹೆಂಗಿದೆ ಅಂತ ಹೇಳಿ, ನನಗೆ ಯಾವ ಥರ ವಿಡಿಯೋ ಅನ್ನಿಸ್ತು ಅಂತ ಹೇಳಿ. ನೋಡಿ ಬಟ್ಟೆ ಎಲ್ಲ ಅಲ್ಲೇ ಸ್ನಾನ ಮಾಡುವ ಬಟ್ಟೆನೂ ಒಣ ಹಾಕ್ಕೊಂಡಿದ್ದಾರೆ ಎಲ್ಲ ಕಡೆಯಿಂದ. ಬಿಸಿಲಂತೂ ಜಾಸ್ತಿ ಅಂದರೆ ಜಾಸ್ತಿ ಇತ್ತು. ಇವಾಗ ನೋಡಿ ಊಟಕ್ಕೆ ಕೂತಿದ್ದಾರೆ. ಕರೆಕ್ಟ್ ಹನ್ನೆರಡು ಗಂಟೆ ಅಂದರೆ ಊಟಕ್ಕೆ ಹಾಕ್ಬಿಡ್ತಾರೆ. ವ ಎಷ್ಟು ಆಗತ್ತೆ ಪಂಕ್ತಿ ಆಗತ್ತೆ ಗೊತ್ತಿಲ್ಲ. ನಾನು ಫಸ್ಟ್ ಪಂಕ್ತಿ ಕೂತಿದ್ವಿ. ನಮ್ಮ ಹಸ್ಬೆಂಡೆಲ್ಲ ಇಲ್ಲ, ನಾವು ಸ್ವಲ್ಪ ಸೇವಾ ಮಾಡ್ತಾರೆ ಅವರು, ವರ್ಷ ಆದರೂ ಇಲ್ಲೆಲ್ಲ ಬಡಿಸಿ ಒಂದು ಎರಡು ಮೂರು ಪಂಕ್ತಿ ಬಡಿಸಿ ಸೇವಾ ಮಾಡಿ ಆಮೇಲೆ ಲಾಸ್ಟ್ ಕೂತಿರ್ತಾರೆ ಅವರು. ಅದಕ್ಕೆ ನೀ ಕೂತ್ಕೊಂಡ್ಬಿಡು, ನಾನು ಆಮೇಲೆ ಬರ್ತೀನಿ ಅಂದರು. ಅದಕ್ಕೆ ನಾನು ಊಟಕ್ಕೆ ಕೂತಿದ್ದೆ. ಇಲ್ಲಿ ಅಡುಗೆ ಭಾಳ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಮಾಡಿರ್ತಾರೆ ಅಡುಗೆ. ಇಷ್ಟು ಟೇಸ್ಟ್ ಇರುತ್ತೆ ಅಂದರೆ ಪ್ರಸಾದ ಅಂದರೆ ಮತ್ತೆ ಕೇಳಬೇಕಾ ಹೇಳಿ, ಅಷ್ಟು ಚೆನ್ನಾಗಿರುತ್ತೆ ಇದು. ನೀವು ಹೋಗಿ ಬನ್ನಿ ಪ್ಲೀಸ್, ಮಿಸ್ ಮಾಡಬೇಡಿ. ಇದು ಚೆನ್ನಾಗಿದೆ ನೋಡಿ. ಎಲ್ಲ ಪಲ್ಯ, ಚಟ್ನಿ, ಕೋಸಂಬರಿ ಎಲ್ಲ ಬಡಿಸಿದ್ರು. ಎಲ್ಲ ಇಷ್ಟು ಜನಕ್ಕೂ ವ್ಯವಸ್ಥೆ ಇರುತ್ತೆ ಪ್ರಸಾದಕ್ಕೆಲ್ಲ ನೋಡಿ. ಇವಾಗ ನಾವು ಊಟಕ್ಕೆ ಕೂತ್ಕೊಂಡಿದ್ದೀವಿ. ಯಾವ ಥರ ಅನ್ನಿಸ್ತು ಅಂತ ಪೂರ್ತಿ ವಿಡಿಯೋ ನೋಡಿ, ನಿಮ್ಗೆ ನಂಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಆದರೆ ಶೇರ್ ಮಾಡಿ ಪ್ಲೀಸ್ ಫ್ರೆಂಡ್ಸ್, ಇದನ್ನು ಆದಷ್ಟು ಶೇರ್ ಮಾಡಿ. ಇದು ಯಾಕಂದ್ರೆ ನಾಲ್ಕು ಜನಕ್ಕೆ ಗೊತ್ತಾಗಲಿ ದೇವಸ್ಥಾನದ ಬಗ್ಗೆ, ಅದಕ್ಕೆ ಶೇರ್ ಮಾಡಿ ಅಂತಿದ್ದೀನಿ ನೋಡಿ. ಇದನ್ನು ಹೆಂಗೆ ಅಂದರೆ ಸ್ವಾಮಿಗಳು ಬಂದಿದ್ದಾರೆ ನೋಡಿ, ಈ ದೇವಸ್ಥಾನದ ಸ್ವಾಮಿಗಳು ಇವರು. ಇವರು ಬಂದು ಒಂದನೇ ಪಂಕ್ತಿಯಲ್ಲಿರೋರಿಗೆಲ್ಲರಿಗೂ ಫಸ್ಟಿಗೆ ಎಲ್ಲರಿಗೂ ಬಡಿಸಿ ಹೋಗ್ತಾರೆ ಇವರು. ತಮ್ಮ ಕೈಲಿ ಏನಾಗುತ್ತಲ್ಲ ಅದನ್ನು ಒಂದು ಸಲ ಬಡಿಸೋಗ್ತಾರೆ ನೋಡಿ. ಸ್ವಾಮಿಗಳೆಲ್ಲ ಬಂದಿದ್ದಾರೆ ಈಗ ನೋಡಿ, ನಿಂತಿದ್ದಾರೆ ಅಲ್ಲಿ. ಇವರು ವಾದಿರಾಜ ಸ್ವಾಮಿಗಳು, ವಾದಿರಾಜ ದೇವಸ್ಥಾನಕ್ಕೆ ಇವರು ಸ್ವಾಮಿಗಳು ಇವರು ನೋಡಿ. ಸ್ವಾಮಿಗಳು ಬಂದಿದ್ದಾರೆ. ಅವರೆಲ್ಲರಿಗೂ ತುಪ್ಪ ಹಾಕಿ ಎಲ್ಲ ಅನ್ನ ಅದು ಹಾಕಿದ ಮೇಲೆ ತುಪ್ಪ ಹಾಕಿ ಹೋದ್ರು ಅವರು. ನಮ್ಮ ಪುಣ್ಯ, ಅವ್ರ ಕಡೆಯಿಂದ ನಾವು ಬಡಿಸ್ಕೊಂಡು ಊಟ ಮಾಡ್ತಾಯಿದ್ದೀವಿ ಅಂದರೆ ನಾವು ಒಂದು ಜನ್ಮದ ಪುಣ್ಯ ಮಾಡಿದ್ದೀವಿ ಅಂತ ಅನಿಸುತ್ತೆ ನೋಡಿ. ಹೆಂಗಿದ್ದಾರೆ ಸ್ವಾಮಿಗಳು.
ಇವಾಗ ನೋಡಿ ಫ್ರೆಂಡ್, ಊಟ ಮುಗಿಸ್ಕೊಂಡು ಇವಾಗ ಮೇಲೆ ಹೋಗ್ತಾ ಇದ್ದೀವಿ. ಅಂದರೆ ಅಲ್ಲಿ ಸ್ವಾಮಿಗಳು ಮಂತ್ರಾಕ್ಷತೆಗಳ ಪ್ರಸಾದ ಎಲ್ಲ ಕೊಡ್ತಾರಂತೆ, ಅದಕ್ಕೆ ಇಸ್ಕೊಂಡು ಬರೋಕ್ಕಂತ ಎಲ್ಲರೂ ಬ ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ಬಾಳೆ ಎಲೆ ಎಲ್ಲ ಇಟ್ಟಿದ್ದಾರೆ, ಜನ ಸಾಗರ ಇಲ್ಲಿ. ಅಲ್ಲಿ ತೋರಿಸಿದ್ನಲ್ಲ ಇವಾಗ ಊಟ ಮಾಡುವಾಗ ಎಷ್ಟು ಜನ ತುಂಬಿದ್ರಂತ. ಎಲ್ಲೆಲ್ಲಿಂದ ಜನ ಬಂದಿರ್ತಾರೆ ಫ್ರೆಂಡ್ಸ್. ಆಮೇಲೆ ಇಲ್ಲಿ ಏನಂದರೆ ಎಲ್ಲ ಹಾಲ್ನಲ್ಲೂ ಇರ್ಬೋದು, ಎಲ್ಲಿ ಬೇಕಲ್ಲ ಎಲ್ಲಿ ಬೇಕಾದಲ್ಲೂ ಇರ್ಬೋದು, ಯಾವುದು ಭಯ ಅನ್ನೋದಿಲ್ಲ. ನೋಡಿ ಎಷ್ಟು ಜನ ಇದ್ದಾರೆ ಇಲ್ಲಿ ಹಾಲಲ್ಲಿ. ಎಲ್ಲ ಬೇಗ ಬಂದಿರ್ತಾರಲ್ಲ ಅವರೆಲ್ಲ ಒಳಗಡೆನೆ ಹಾಲಲ್ಲಿ ಜಾಗ ಇಟ್ಕೊಂಡಿರ್ತಾರೆ. ಆಮೇಲೆ ಇಲ್ಲ ಇನ್ನೊಂದು ಹಾಲ್, ಭಾಳ ಹಾಲ್ ಇದ್ದಾವೆ, ಅಲ್ಲೆಲ್ಲ ಇರ್ಬೋದು ಹಾಲಲ್ಲೆಲ್ಲ. ಇವಾಗ ನೋಡಿ ಸ್ವಾಮಿಗಳ ದರ್ಶನ ಮಾಡೋಕ್ಕೆ ಎಲ್ಲ ಕ್ಯೂ ಇದೆ. ನಾನು ಕ್ಯೂವಲ್ಲಿ ನಿಂತ್ಕೊಂಡಿದ್ದೀನಿ, ಹಾಗೆ ಒಂದು ವಿಡಿಯೋ ಮಾಡಿ ಮಾಡ್ತಾಯಿದ್ದೀನಿ. ಇವಾಗ ಸ್ವಾಮಿಗಳ ದರ್ಶನಕ್ಕೆ ಹೋಗ್ತಾಯಿದ್ದೀವಿ ನೋಡಿ. ನೋಡಿ ಹೋಗಿ ಬಂದೆ ಫ್ರೆಂಡ್, ಅಲ್ಲೇ ವಿಡಿಯೋ ಅಲಾವ್ ಇರಲಿಲ್ಲ, ಅದಕ್ಕೆ ವಿಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಇಲ್ಲಿ ನೋಡಿ ಇದೊಂದು ಹಾಲ್ ಇದು, ಇಲ್ಲೂ ಎಷ್ಟು ಜನ ಇದ್ದಾರೆ ನೋಡಿ, ಎಷ್ಟು ಜನ ಬಂದು ಕೂತ್ಕೊಂಡಿರ್ತಾರೆ. ಇದು ಒಂದು ದೊಡ್ಡ ಹಾಲ್ ಇದು. ಇಲ್ಲೆಲ್ಲ ಸಾಯಂಕಾಲ ಆಯಿತು ಅಂದರೆ ಭಜನೆ, ಹಾಡಿನ ಕಾರ್ಯಕ್ರಮ, ಡ್ಯಾನ್ಸು, ನೃತ್ಯ ಎಲ್ಲ ಇರುತ್ತೆ. ಇದು ನೋಡಿ ಹೊರಗಡೆ ಎಲ್ಲ ಇವೆಲ್ಲ ಐಟಮ್ಸ್ ಹಚ್ಚಿರ್ತಾರೆ. ಏನಿರುತ್ತೆ ದೇವ್ ದೇವ್ರ ದೇವ್ರ ಸಾಮಾನೆಲ್ಲ ಹಚ್ಚಿಟ್ಟಿರ್ತಾರೆ ಇಲ್ಲೇ ನೋಡಿ. ಇದು ನೋಡಿ, ಇದು ಭೂ ನಾನು ಭೂತರಾಜರದ್ದು ನಿಮ್ಮ ಕಥೆ ಹೇಳಿದ್ನಲ್ಲ, ಇಲ್ಲೇ ಹುಣ್ಣಿಮೆ ಹಿಂದಿನ ದಿನ ಭೂತ ಬಲಿ ಅಂತ ಮಾಡ್ತಾರೆ. ಭಾಳ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಅದು. ನಾವು ಹುಣ್ಣಿಮೆ ಹಿಂದಿನ ದಿನ ಹೋಗಿದ್ರೆ ನಿಮ್ಗೆ ಅದು ವಿಡಿಯೋ ಮಾಡಿಬಿಡ್ತಿದ್ದೆ. ಭೂತ ಬಲಿ ಅಂತ ಮಾಡ್ತಾರೆ. ಅದನ್ನು ಅನ್ನದಿಂತ್ರ ಭೂತರಾಜರನ್ನ ಮೂರ್ತಿ ಕಟ್ಟಿ ಅಲ್ಲಿ ಓಕುಳಿ ಎಲ್ಲ ಆಡ್ತಾರೆ, ಅದಕ್ಕೆ ಭೂತ ಬಲಿ ಮಾಡ್ತಾರೆ. ಅದನ್ನು ಅಲ್ಲಿ ಆ ಟೈಮ್ಗೆ ಯಾರಿಗಾರ ಮೈಯಲ್ಲಿ ದೆವ್ವ ಅದು ಇದ್ದರೂ ಹೋಗುತ್ತೆ, ಹೋಗ್ಲಾಡಿಸ್ತಾರೆ ತೀರ್ಥ ಎಲ್ಲ ಹಾಕಿ. ಭಾಳ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ನೋಡಿ ವೆಂಕಟರಮಣ ಗುಡಿ ಅಂತ. ನಾವೆಲ್ಲ ಅಲ್ಲಿ ಊಟ ಮಾಡಿ ಬಿಟ್ವಿ, ಇವಾಗ ಬರ್ತಾಯಿದ್ದೀವಿ. ಇದು ಇದಕ್ಕೆ ಬಂದಿದ್ದೀವಿ ಇವಾಗ ಸ್ವರ್ಣವಲ್ಲಿ ಮಠ ಅಂತ. ಅಂದರೆ ಎಲ್ಲ ಮುಗಿಸ್ಕೊಂಡು ವಾಪಸ್ ಬರುವಾಗ ಸ್ವರ್ಣವಲ್ಲಿ ಮಠ ಇದೆ. ಬೃಂದ್ ಭಾಳ ಪ್ಲೇಸ್ ಇದ್ದಾವೆ ಇಲ್ಲಿ ನೋಡೋಕ್ಕೆ. ಇದು ಸ್ವರ್ಣವಲ್ಲಿ ಮಠ ಇದೆ, ಸಹಸ್ರಲಿಂಗ ಹತ್ತಿರ ಆಗುತ್ತೆ, ಶಿರಸಿ ಹತ್ತಿರ ಆಗುತ್ತೆ, ಆಮೇಲೆ ಇದು ಬ ಇನ್ನೂ ತಪೋವನ ಅಂತಿದೆ, ಎಲ್ಲ ಹತ್ತಿರ ಆಗುತ್ತೆ. ಬಟ್ ಏನಂದರೆ ನಮ್ಗೆ ಟೈಮ್ ಇರಲಿಲ್ಲ, ಬೈಕ್ ಮೇಲೆ ಬೇರೆ ಹೋಗಿದ್ವಲ್ಲ, ಮತ್ತು ಕತ್ಲಾಗ್ಬಿಡತ್ತೆ ಅಲ್ಲ, ಬೇಗ ಮನೆಗೆ ಹೋಗ್ಬೇಕಂತ ನಾವು ಅಲ್ಲೆಲ್ಲ ಹೋಗೋಕ್ಕಾಗಲ್ಲ. ಸ್ವರ್ಣವಲ್ಲಿ ಮಠಕ್ಕೊಂದೇ ಹೋಗ್ತಾ ಇದ್ದೀವಿ ನೋಡಿ. ಇದೆ ನೋಡಿ ಸ್ವರ್ಣವಲ್ಲಿ ಮಠ ಅಂದರೆ.
ನೋಡಿ ಫ್ರೆಂಡ್, ಶಂಕರಾಚಾರ್ಯರದ್ದು ಸ್ವರ್ಣವಲ್ಲಿ ಮಠ. ಇಲ್ಲೆಲ್ಲ ಮಕ್ಕಳೆಲ್ಲ ಮಂತ್ರ ಕಲಿಯೋಕ್ಕೆ ಇರ್ತಾರೆ. ಎಲ್ಲೆಲ್ಲಿಂತ್ರನೂ ತಂದುಬಿಟ್ಟಿರ್ತಾರೆ ಮಂತ್ರ ಎಲ್ಲ ಹೇಳ್ಕೊಡೋಕ್ಕೆ ಅಂತ. ತುಂಬ ಚೆನ್ನಾಗಿದೆ, ಫುಲ್ಲು ಪ್ರಶಾಂತವಾದ ದೇವಸ್ಥಾನ ಇದು. ಇಷ್ಟು ಶಾಂತಿ ಇದೆ ಅಂದರೆ ಆ ದೇವಸ್ಥಾನದಲ್ಲಿ ಕುತ್ಕೊಂಡ್ರೆ ಎದ್ದು ಬರೋಕ್ಕೆ ಮನಸ್ಸು ಬರೋಲ್ಲ, ಅಷ್ಟು ಶಾಂತ ದೇವಸ್ಥಾನ ಇದು. ನೋಡಿ ಬನ್ನಿ ತೋರಿಸ್ತೀನಿ. ಈ ದೇವಸ್ಥಾನ ವಿಡಿಯೋ ಮಾಡಿದ್ದೀನಿ, ಬನ್ನಿ ಹೆಂಗಿದೆ ಅಂತ ನೋಡಿ ಬನ್ನಿ ನೀವು. ಅಲ್ಲೇ ಎಲ್ಲ ಹತ್ತಿರ ಇದೆ ಇದು. ಎಲ್ಲರೂ ಆಲ್ಮೋಸ್ಟ್ ಏನು ಮಾಡ್ತಾರೆ ಅಂದರೆ ಹನ್ನೆರಡು ಗಂಟೆ ಅಂದರೆ ಊಟ ಆಗಿಬಿಡುತ್ತಲ್ಲ ಸೋಂದಾ ಮಠದಲ್ಲಿ. ಅಲ್ಲೆಲ್ಲರೂ ಅಲ್ಲಿ ಗಾಡಿ ಇಟ್ಟಿದ್ದಾರೆ, ಒಬ್ಬೊಬ್ಬರು ಗಾಡಿ ಎಲ್ಲ ಬಾಡಿಗೆ ಎಲ್ಲ ಇಟ್ಟಿದ್ದಾರೆ. ಆ ಗಾಡಿ ತೊಗೊಂಡು ಸಹಸ್ರಲಿಂಗ, ಶಿರಸಿ, ಯಾಣನೂ ಹತ್ತಿರ ಆಗತ್ತೆ, ಯಾಣನೂ ಹತ್ತಿರ ಅಲ್ಲಿ ಎಲ್ಲ ಪ್ಲೇಸೆಲ್ಲ ನೋಡ್ಕೊಂಡು ಬರೋರು, ಅಡ್ಡಾಡೋಕ್ಕೆ ಇಂಟ್ರೆಸ್ಟ್ ಇರೋರು ಹೋಗ್ತಾರೆ. ಮತ್ತು ಏನಾಗುತ್ತೆ, ಹನ್ನೆರಡು ಗಂಟೆ ಊಟ ಆದಮೇಲೆ ಏನಿರಲ್ಲಲ್ಲ, ಹಾಗೆ ಹೋಗಿ ಬರೋಣ ಅಂತ ಹೋಗೋರು ಇರ್ತಾರೆ. ನೋಡಿ ಇದು ಶಂಕರಾಚಾರ್ಯರದ್ದು ಫೋಟೋ ಇದೆ ಇಲ್ಲಿ. ಇದು ನೋಡಿ ಮಠ ಎಷ್ಟು ಚೆನ್ನಾಗಿದೆ ಅಂದರೆ ಎಷ್ಟು ಹೂವಿನ ಗಿಡ ಎಲ್ಲ ಬೆಳೆಸಿದ್ದಾರೆ ನೋಡಿ, ಮಂತ್ರ ಎಲ್ಲ ಹಾಕಿದ್ದಾರೆ ಇಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ಮಠ, ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಇಷ್ಟ ಆಯಿತು ಮಠ ಇದು. ನಾವು ಹೋ ವರ್ಷ ಹೋದರೆ ಇಲ್ಲಿ ಹೋಗೇ ಬರ್ತೀವಿ ನಾವು, ಮಿಸ್ ಮಾಡಲ್ಲ. ತಪೋವನನೂ ಅಂತಿದೆ, ಅದಂತೂ ಇಷ್ಟು ನೀರು ಸ ತಂಪು ನೀರು ಬರ್ತಾವಂದರೆ ಅಲ್ಲಿ ಅಲ್ಲಿಯೇ ಒಂದು ಕಥೆ ಇದೆ, ಅದು ನಿಮ್ಗೆ ಹೇಳ್ತೀನಿ ನೋಡಿ. ಇದು ಸ್ವರ್ಣವಲ್ಲಿ ಮಠ ಇದು. ಇಲ್ಲೆಲ್ಲ ಮಕ್ಕಳೆಲ್ಲ ಮಂತ್ರ ಕಲಿಯಲಿಕ್ಕೆ ಇರ್ತಾರೆ. ನೋಡಿ ಒಳಗಡೆ ಎಲ್ಲ ಯಾವ ಥರ ಇದೆ ಅಂತ. ಇದು ಯಾವಾಗಾರ ನೋಡಿ, ಇದೆಲ್ಲ ಹುಡುಗರು ಕರ್ಕೊಂಡೆಲ್ಲ ಹೋಗ್ಬೋದು, ಎಷ್ಟು ಚೆನ್ನಾಗಿದೆ ಪ್ಲೇಸ್. ನೀವು ಹಾಲಿಡೇ ಇದ್ದಿದ್ದಾಗ ಪ್ಲ್ಯಾನ್ ಮಾಡಿ ಎಷ್ಟು ಪ್ಲೇಸ್ ನೋಡಿ ಬರ್ಬೋದು ಅಲ್ಲಿ ಹೋದರೆ. ನೋಡಿ ಒಳಗಡೆ ಎಲ್ಲ ಎಷ್ಟು ಶಾಂತಿ ಇದೆ ಇಲ್ಲಿ, ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಎಲ್ಲ, ತುಂಬ ಚೆನ್ನಾಗಿದೆ. ದೇವಸ್ಥಾನ ನೋಡಿ. ಈ ದೇವಸ್ಥಾನದ ವಿಶೇಷತೆ ಏನಂತಂದರೆ ಲಕ್ಷ್ಮೀ ನರಸಿಂಹ ಮತ್ತು ರಾಜರಾಜೇಶ್ವರಿ ಆಮೇಲೆ ಚಂದ್ರಮೌಳೇಶ್ವರಿ ಅಂತ ಮೂರು ದೇ ದೇವ್ರು ಕೂಡಿದ್ದು ದೇವಸ್ಥಾನ ಇದು. ಇಲ್ಲಿ ಒಳಗಡೆ ಎಲ್ಲ ಗೇಟ್ ಹಾಕಿದ್ರು, ನಾವು ಮಧ್ಯಾಹ್ನ ಟೈಮ್ ಹೋಗಿದ್ವಲ್ಲ ಅದಕ್ಕೆ ಅಷ್ಟೇ ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಇದು ಒಂದು ಚೆನ್ನಾಗಿದೆ ದೇವಸ್ಥಾನ ಎಲ್ಲ ಇಲ್ಲಿ ನೋಡಿ. ಇಷ್ಟು ಜೂಮ್ ಇಟ್ಟಿದ್ದೀನಿ. ಮೂರು ದೇವರು ಕೂಡಿದ್ದು ದೇವಸ್ಥಾನ ಇದೆ ಇದು.
ನೋಡಿ, ಅಲ್ಲಿ ದೇವಸ್ಥಾನ ಸ್ವರ್ಣವಲ್ಲಿ ಮಠ ಎಲ್ಲ ಹೋಗಿ ಬರುವಾಗ ಇಲ್ಲೊಂದು ಸಣ್ಣದಾಗಿ ನದಿ ಇತ್ತು, ಚೆನ್ನಾಗಿತ್ತು, ತಂಪು ನೀರಿದ್ದು. ಹಿಂಗೆ ಸುಮ್ಮನೆ ಹೋಗಿ ಅಲ್ಲೊಂದೆರಡು ಫೋಟೋ ಎಲ್ಲ ತೊಗೊಂಡು ವಿಡಿಯೋ ಎಲ್ಲ ಮಾಡ್ಕೊಂಡು ಬಂದೆ. ಒಂದೆರಡು ಫೋಟೋ ಎಲ್ಲ ತೆಗೆಸ್ಕೊಂಡು ತುಂಬ ಚೆನ್ನಾಗಿತ್ತು. ಇಷ್ಟು ಈ ಥರ ನದಿ ತುಂಬ ಇದ್ದಾವೆ ಅಲ್ಲಿ. ಇದು ಒಂದಲ್ಲಿ ಹೋಗಿ ಬಂದ್ವಿ ನಾವು. ನೋಡಿ, ಇವಾಗ ವಾಪಸ್ ಊರಿಗೆ ಹೋಗ್ತಾ ಇದ್ವಿ. ಯಾವ ಥರ ಅನ್ನಿಸ್ತು ಅಂತ ವಿಡಿಯೋ ನನಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಯಾವ ಥರ ದೇವಸ್ಥಾನ ಯಾವ ಥರ ಅನ್ನಿಸ್ತು, ನಾ ಯಾವ ಥರ ಹೇಳಿದ್ದೀನಿ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಲೈ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವಿಡಿಯೋ ನೋಡಿ. ನನಗೆ ಎಷ್ಟು ಈ ದೇವಸ್ಥಾನದ ಬಗ್ಗೆ ಗೊತ್ತು ಅಷ್ಟು ಹೇಳಿದ್ದೀನಿ, ಏನಾದ್ರು ತಪ್ಪಿದ್ದರೆ ಕ್ಷಮೆ ಇರಲಿ. Thank you for the watching my video friends. Bye bye. ಎಲ್ಲರಿಗೂ ಧನ್ಯವಾದ ನನ್ನ ವಿಡಿಯೋ ನೋಡಿದವ್ರಿಗೆಲ್ಲ.